ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಸುಮಾರು ಜನ ಗೃಹಲಕ್ಷ್ಮಿ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ನಂಗೆ ಅರ್ಥ ಆಗುತ್ತೆ, ಯಾಕೆಂದ್ರೆ ಇವಾಗ ನಾವು ಡಿಸೆಂಬರ್ ಕೊನೆಯಲ್ಲಿರೋ ಕಾರಣಕ್ಕೋಸ್ಕರ ಎಲ್ಲರೂ ಏನಂದ್ರೆ ನಾನು ಡಿಸೆಂಬರ್ ವರ್ಷಾಚರಣೆ, ಹೊಸ ವರ್ಷ ಬರ್ತಾ ಇದೆ, ಅದಕ್ಕೆ ಆಚರಣೆ ಮಾಡಲು ಒಂದು ಮಟ್ಟಕ್ಕೆ ಎರಡ್ ಸಾವಿರ ರೂಪಾಯಿ ನಮಗೆ ಒಂದು ಭಾಗ್ಯವಾಗಿ ಸಿಗುತ್ತೆ ಅಂತ ಕೂಡ ಕೇಳ್ತಾ ಇದ್ದಾರೆ. ಅಂಥವ್ರಿಗೆ ಹೊಸ ವರ್ಷಕ್ಕೋಸ್ಕರ ಗೃಹಲಕ್ಷ್ಮಿ ಕಾರಣಕ್ಕೋಸ್ಕರ ಗೃಹಲಕ್ಷ್ಮಿಗೋಸ್ಕರನೇ ಒಂದು ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ. ಏನಪ್ಪ ಅದು ಬಿಗ್ ಅಪ್ಡೇಟ್, ಏನಪ್ಪ ಇದು ಕತೆ, ಯಾವ ಯಾವ ರೀತಿ ಹೆಲ್ಪ್ ಆಗುತ್ತೆ, ಎಲ್ಲ ಮಾಹಿತಿ ಇರುತ್ತೆ. ವಿಡಿಯೋನ ಸಂಪೂರ್ಣ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ಕೋಬೇಡಿ. ಎಷ್ಟೋ ವಿಷಯಗಳು ಗೃಹಲಕ್ಷ್ಮಿ ರಿಲೇಟೆಡ್ ಯಾವಾಗ ಬರುತ್ತೆ ಎಲ್ಲ ಮಾಹಿತಿ ನನ್ನ ವಿಡಿಯೋಲಿ ಶೇರ್ ಮಾಡ್ತೀನಿ. ದಯಮಾಡಿ ವಿಡಿಯೋನ ಸಂಪೂರ್ಣ ನೋಡಿ, ಹಾಗೆ ವಿಡಿಯೋಲಿ ಒಂದು ಲೈಕ್ ಕೊಡಿ. ಇದೇ ರೀತಿ ನಿಮಗೆ ಸಬ್ಸ್ಕ್ರೈಬ್ ನಮ್ಮ ಅಕೌಂಟ್ ಅಲ್ಲಿ ಮಾಡೋದ್ರಿಂದ ಪದೇ ಪದೇ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಬೇರೆ ಅಕೌಂಟ್ ಹೋಗಿ ಚೆಕ್ ಮಾಡೋದು ಬೇಡ. ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಗೃಹಲಕ್ಷ್ಮಿ ಅಪ್ಡೇಟ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿಯಿಂದ ಆ, ಗೃಹಲಕ್ಷ್ಮಿಯರಿಗೆ ತುಂಬಾನೇ ಮ- ಒಳ್ಳೆಯದಾಗಿದೆ ಅಂತ ಹೇಳ್ಬೇಕು. ಎಷ್ಟು ಅತ್ತೆ ಸೊಸೆ ದುಡ್ಡನ್ನ ಕೂಡಿಟ್ಬಿಟ್ಟು ಗೃಹಲಕ್ಷ್ಮಿಲಿ ಬಂದಿರೋ ದುಡ್ಡನ್ನ ಕೂಡಿಟ್ಟು ಒಂದು ರೋಟರ್ ವಾಹನ ಕೊಡ್ಸಿದ್ದಾರೆ, ಅವರ ಮಗನಿಗೆ ಕೊಡ್ಸಿದ್ದಾರೆ. ಐದು ಎಕರೆ ಜಮೀನಿಂತೆ, ಉಳುಮೆ ಮಾಡೋದು ತುಂಬಾ ಕಷ್ಟ ಆಗ್ತಿತ್ತಂತೆ. ಅಂತವ್ರು ಉಳುಮೆಗೆ ಹೆಲ್ಪ್ ಆಗ್ಲಿ ಅಂತ ಕೃಷಿಕರು ಅದರ ಸಹಾಯನ ಪಡ್ಕೋತಾರೆ. ಒಬ್ಬ ವೃದ್ಧೆ ಮನೇಲೆ ಕುತ್ಕೊಳ್ಳೋಕೆ ಬಂದು ಒಂದು ಸ್ವಂತ ಬಿಸ್ನೆಸ್ ಓಪನ್ ಮಾಡೋದು, ತರಕಾರಿ ಅಂಗಡಿನೇ ಮಾಡ್ಕೊಂಡಿದ್ದಾರೆ ಗೃಹಲಕ್ಷ್ಮಿ ಹಣದ ಆ, ಹಿಡ್ಕೊಂಡು. ನೀವು ಯಾವ ರೀತಿ ಗೃಹಲಕ್ಷ್ಮಿ ಹಣನ ಬಳಸಿದೀರಾ? ನಿಮ್ಗೆ ಎಲ್ಲಿವರೆಗೂ ಇಲ್ಲಿವರೆಗೂ ಹದಿನೈದನೇ ಕಂತಿನ ಹಣವರೆಗೂ ಕರೆಕ್ಟಾಗಿ ಬಂದಿದೆಯೋ ಅಲ್ವೋ, ಎಲ್ಲಾದ್ರೂ ಮಿಸ್ ಆಗಿದೆಯಾ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಏನಂದ್ರೆ ಇವಾಗ ಎಲ್ಲರೂ ಹದಿನಾರನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತೀರಾ ಅಂತ ನಂಗೆ ಕರೆಕ್ಟಾಗಿ ಚೆನ್ನಾಗಿ ಗೊತ್ತು. ಅದರಲ್ಲಿ ಗೃಹಲಕ್ಷ್ಮಿ ಇನ್ನೊಂದು ದೊಡ್ಡ ಬಿಗ್ ಅಪ್ಡೇಟ್ ಅಂದ್ರೆ ಇವಾಗ ಲಿಂಗತ್ವ ಅಲ್ಪಸಂಖ್ಯಾತರಿಗೂ ಕೂಡ ಆಡ್ ಮಾಡ್ಕೊಂತೀರಿ. ಅದರಲ್ಲೂ ಕಾರವಾರಲ್ಲಿ ಇವಾಗ ಏಳು ಮಂದಿ ಲಿಂಗತ್ವ ಅಲ್ಪಸಂಖ್ಯಾತರನ್ನ ಕೂಡ ಆಡ್ ಮಾಡ್ಕೊಂಡಿದೀವಿ ಅಂತ ಮಾಹಿತಿ ಬಂದಿದೆ. ಹಾಗೂ ನಾ ಅವರ ಕಾರವಾರಲ್ಲಿ ಕೂಡ ಮೂವತ್ತರಿಂದ ಐವತ್ತು ಜನ ಲಿಂಗತ್ವ ಅಲ್ಪಸಂಖ್ಯಾತರಿದ್ರೆ ಅವ್ರನ್ನ ಕೂಡ ಆಡ್ ಮಾಡ್ಕೊಂತೀವಿ. ಅವ್ರಿಗೆ ಕೂಡ ಪ್ರತಿ ತಿಂಗಳು ಎರಡ್ ಸಾವಿರ ಬರುತ್ತೆ. ಅವರು ಏನ್ ಮಾಡ್ತಾ ಇರ್ತಾರೆ ನಿಮಗೆ ಗೊತ್ತು, ಲಿಂಗತ್ವ ಅಲ್ಪಸಂಖ್ಯಾತರು ಥರ್ಡ್ ಜನರು ಅಂತ ಕರಿತೇವೆ, ಭಿಕ್ಷಾಟನೆ ಮಾಡ್ತಾ ಇರ್ತಾರೆ. ಭಿಕ್ಷಾಟನೆ ಮಾಡ್ಬಿಟ್ಟು ಈ ಬಸ್ ಸ್ಟಾಪ್ ಅಲ್ಲಿ ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಜಾಸ್ತಿ ಕಾಣಿಸ್ಕೊಂತಾರೆ. ಅದನ್ನೆಲ್ಲ ಬಿಟ್ಬಿಟ್ಟು ಅವ್ರು ಒಂದು ದಿನಸಿ ಸಾಮಗ್ರಿಗಳು ಕೊಂಡ್ಕೊಂಡು ಅವರ ಒಂದು ಚೆನ್ನಾಗಿ ಬದುಕು ಕಟ್ಕೊಳ್ಳಲು ಹಾಗೂ ಒಂದು ಸ್ವಂತ ಉದ್ಯಮ ಆದ್ರೆ ಸ್ವಂತ ಉದ್ಯಮನೇ ಕೂಡ ತೆರೆಯಲು ಕೂಡ ಈ ಎರಡ್ ಸಾವಿರ ರೂಪಾಯಿ ಅವರಿಗೆ ಸಹಾಯ ಮಾಡಲಿ ಅನ್ನೋದು ನನ್ನ ಆಸೆ, ಸರ್ಕಾರದ ಆಶಯ ಕೂಡ ಅಂತ ಹೇಳ್ತಾ, ನಿಮ್ಗೆ ಅನ್ಸುತ್ತೆ ಈ ನಿರ್ಧಾರ ಒಳ್ಳೇದೋ ಕೆಟ್ಟದೋ, ನಿಮ್ಮ ಅಭಿಪ್ರಾಯ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಇವಾಗ ಒಂದು ಬಿಗ್ ಅಪ್ಡೇಟ್, ನಾನು ಅವಾಗಲೇ ಹೇಳ್ದಂಗೆ ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣಕ್ಕೆ ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ ಮಹಿಳೆಯರೇ, ನಿಮ್ಗೆ ಒಂದು ಬಿಗ್ ಅಪ್ಡೇಟ್. ನಾನು ಅವಾಗಲೇ ಹೇಳ್ದಂಗೆ ಕಮೆಂಟ್ ಅಲ್ಲಿ ನಾನು ನಿಮ್ಮ ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ, ನಿಮ್ಗೆ ಇಲ್ಲಿವರೆಗೂ ಎಸ್ ಅಂತ ಟೈಪ್ ಮಾಡಿ ಕಳಿಸಿ, ನಿಮ್ಗೆ ಇಲ್ಲಿವರೆಗೂ ದುಡ್ಡು ಕರೆಕ್ಟಾಗಿ ಬಂದಿದೆ ಅಂತಂದ್ರೆ ನೋ ಅಂತ ಕೂಡ ಟೈಪ್ ಮಾಡಿ ಕಳಿಸಿ, ನಿಮ್ಗೆ ಸರಿಗೆ ಆ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ ಅಂತ. ನಾ ಅವಾಗ ಸರ್ಕಾರ ಕೂಡ ಹತ್ತನೇ ಕಂತಿನ ಹಣವರೆಗೂ ತುಂಬಾ ಚೆನ್ನಾಗಿ ಕೊಡ್ತಾ ಬಂದ್ರು. ಹತ್ತನೇ ಕಂತು ಮುಗಿದ ಮೇಲೆ ಸ್ವಲ್ಪ ಮಟ್ಟಿಗೆ ಲೇಟ್ ಆಯ್ತು, ಹನ್ನೊಂದು ಹನ್ನೆರಡು ಒಟ್ಟಿಗೆ ಕೊಟ್ಟರು. ಹಾಗೆ ಹದಿಮೂರು ಹದಿನಾಲ್ಕು ಹದಿನೈದು ಕೂಡ ಮ- ಸ್ವಲ್ಪ ಮಟ್ಟಿಗೆ ಹತ್ತರಿಂದ ಹದಿನೈದು ದಿವಸ ಕೂಡ ಲೇಟ್ ಆಗಿ ಬರುತ್ತೆ. ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಒಂದು ಬಿಗ್ ಅಪ್ಡೇಟ್ ಮಾಹಿತಿ ಏನ್ ಕೊಟ್ಟಿದ್ದಾರೆ ಅಂದ್ರೆ, ನೋಡಿ ಇದು ಸಂಬಳ ರೀತಿ ಬರೋದು ಗೃಹಲಕ್ಷ್ಮಿ ಹಣ ನಿಮಗೆ ಡಿಸೆಂಬರ್ ಮುಗಿದ ಮೇಲೆ ಡಿಸೆಂಬರ್ ಮುಗಿದ್ಮೇಲೆ ಜನವರಿ ಹತ್ತನೇ ತಾರೀಕು ಹಂಗೆ ಬರುತ್ತೆ. ಅದೇ ರೀತಿ ಯಾರು ಹದಿನಾರನೇ ಕಂತಿನ ಹಣಕ್ಕೆಯನ್ನ ವೇಟ್ ಮಾಡ್ತಾ ಇರೋ ಅಂಥವ್ರಿಗೆ ಹೊಸ ವರ್ಷ ಆಚರಣೆ ಮಾಡಿ ಒಂದು ಐ ಒಂದು ವಾರ ಕಳೆದ್ಮೇಲೆ ಜನವರಿ ಐದು ಒಳಗೆ, ಅದರಲ್ಲೂ ಸಂಕ್ರಾಂತಿ ಮುಗಿಕಿಂತ ಮುಂಚೆ, ಸುಮಾರು ಸಂಕ್ರಾಂತಿ ಅಂತೂ ಲೇಟ್ ಆಗಿಬಿಡುತ್ತೆ ಬಿಡಿ, ಜನವರಿ ಹತ್ತನೇ ತಾರೀಕು ಒಳಗೆ ನಿಮಗೆ ಗೃಹಲಕ್ಷ್ಮಿದ ಹಣ ಬಂದ್ಬಿಡುತ್ತೆ ಅನ್ನೋ ಕೂಡ ಮಾಹಿತಿ ಬರ್ತಿದೆ. ಎರಡು ಸಾವಿರ ಹಣ ನಿಮ್ಮ ಅಕೌಂಟ್ಗೆ ಬರುತ್ತೆ, ಡಿ ಬಿ ಟಿ ಮುಖಾಂತರ ನಿಮ್ಮ ಖಾತೆಗೆ ಬಂದ್ಬಿಡುತ್ತೆ. ನಿಮಗೆ ಕೂಡ ಅಕೌಂಟಲ್ಲಿ ಹಣ ಸರಿಗೆ ಬರ್ತಾ ಇಲ್ಲ ಅಂದ್ರೆ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ, ಕರೆಕ್ಟಾಗಿ ಬರ್ತಾ ಇದೆ ಅಂತ ಕೂಡ ನಮಗೆ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಇದೇ ರೀತಿ ಗೃಹಲಕ್ಷ್ಮಿ ಹಣಗಳ ಅಪ್ಡೇಟ್ಗಳು ನಿಮಗೆ ಕಂಟಿನ್ಯೂಸ್ ಬರಬೇಕು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಹತ್ತದ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಅಪ್ಡೇಟ್ ಹೊಸ ಮಾಹಿತಿ ಇಟ್ಕೊಂಡು ನಿಮ್ಮ ಮುಂದೆ ಸಿಗ್ತೀನಿ.